ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿದಿನ ಈ ಸಮಯಕ್ಕೆ ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ನಡೆದಂತ ಒಂದಷ್ಟು ಸುದ್ದಿಯನ್ನ ಹೊತ್ತು ತರುವಂತ ಕೆಲಸವನ್ನ ನಾನು ಮಾಡ್ತೇನೆ. ಆದಷ್ಟು ಸರಳವಾಗಿ ಒಂದಷ್ಟು ಸುದ್ದಿಯನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ಇವತ್ತು ಮೊದಲ ಸುದ್ದಿಯನ್ನ ಆರಂಭಿಸೋಣ. ನಾನು ಪ್ರತಿದಿನ ಅಂದ್ಕೊಳ್ತೀನಿ, ಕ್ರೈಮ್ ಸ್ಟೋರಿ ಮೂಲಕ ಸುದ್ದಿಯನ್ನ ಆರಂಭಿಸಬಾರ್ದು, ಬೇರೆ ಯಾವ್ದಾದ್ರೂ ಸುದ್ದಿಯನ್ನ ತಗೊಂಡು ಅದಾದ ಬಳಿಕ ಕ್ರೈಮ್ ಸ್ಟೋರಿಯನ್ನು ತಗೊಳ್ಬೇಕು ಅಂತ ಹೇಳಿ. ಆದ್ರೆ ಅನಿವಾರ್ಯವಾಗಿ ಕ್ರೈಮ್ ಸ್ಟೋರಿಯನ್ನೇ ತೆಗೆದುಕೊಳ್ಳಬೇಕಾಗಿದೆ. ಯಾಕಂದ್ರೆ ಇವತ್ತು ನಡೆದಂತ ಆ ಘಟನೆ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡುವಂತಹ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಈ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ, ಯಾಕೆಲ್ಲರೂ ಹೀಗಾಗ್ತಿದ್ದಾರೆ ಎನ್ನುವಂಥ ಪ್ರಶ್ನೆ ನಮ್ಮೊಳಗೆ ನಾವು ಕೇಳಿಕೊಳ್ಳುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಟಿದೆ. ಬಂಧುಗಳೇ, ಏನಾಗಿದೆ ಅಂದ್ರೆ, ಆಕೆ 3ನೇ ತರಗತಿ ಬಾಲಕಿ, ಆಕೆಯನ್ನ ಎಳ್ಕೊಂಡು ಹೋಗಿ 6ನೇ ಕ್ಲಾಸ್ 7ನೇ ಕ್ಲಾಸ್ ಓದ್ತಿರುವಂತ ಮೂವರು ಮಕ್ಕಳು ಆಕೆಯನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಅದಾದ ಬಳಿಕ ಆಕೆಯ ಪ್ರಾಣವನ್ನ ತೆಗೆದು ಆಕೆಯ ದೇಹವನ್ನ ಕಾಲುವೆಗೆ ಎಸ್ದು ಅಲ್ಲಿಂದ ಎಸ್ಕೇಪ್ ಆಗಿ ಬಿಟ್ಟಿದ್ದಾರೆ. ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಉತ್ತರ ಭಾರತದ ಕಡೆಗೆ, ಈ ಬಿಹಾರ, ಉತ್ತರ ಪ್ರದೇಶ ಸೇರಿದಂತೆ ಒಂದಷ್ಟು ರಾಜ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ಹಾಗಂತ ಮಾತ್ರ ಆ ರಾಜ್ಯವೇ ಹಾಗೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಆ ರಾಜ್ಯದಲ್ಲಿ ಆಗಾಗ ಇಂತಹ ಘಟನೆಯನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ವಿ. ಆದ್ರೆ ಇದೀಗೆಲ್ಲಾಗಿದೆ ದಕ್ಷಿಣ ಭಾರತ, ನಮ್ಮ ಪಕ್ಕದಲ್ಲೇ ಇರುವಂತಹ ಆಂಧ್ರ ಪ್ರದೇಶದಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಘಟನೆ ಸಹಜವಾಗಿ ಸಾಕಷ್ಟು ಪ್ರಶ್ನೆ ಇದೀಗ ಎದ್ದೇಳುವಂತೆ ಮಾಡಿದೆ. 6ನೇ ಕ್ಲಾಸ್ 7ನೇ ಕ್ಲಾಸ್ ಹುಡುಗರು ಅಂದ್ರೆ ನಾವ್ ಏನ್ ಅಂದ್ಕೊಳ್ತೀವಿ, ಆ ಮಕ್ಕಳು ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಮಕ್ಕಳ ತಲೆಯಲ್ಲಿ ಇನ್ಯಾವ ಯೋಚನೆಯೂ ಕೂಡ ಬರೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಈ 6ನೇ ಕ್ಲಾಸ್ 7ನೇ ಕ್ಲಾಸ್ ಮಕ್ಕಳು ಹೆಣ್ಮಕ್ಳ ಜೊತೆಗೆ ಆರಾಮಾಗಿ ಓಡಾಡ್ಕೊಂಡಿದ್ರೆ ನಾವೆಲ್ಲರೂ ಕೂಡ ಧೈರ್ಯವಾಗಿರ್ತೀವಿ, ಯಾವುದೇ ರೀತಿಯಲ್ಲೂ ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಆದ್ರೆ ಇದೀಗ ಹೆಣ್ಣು ಮಕ್ಕಳನ್ನ ಹೆತ್ತಂತ ಪೋಷಕರು ಪ್ರತಿ ಕ್ಷಣ ಆತಂಕದಲ್ಲಿ ಬದುಕುವಂತ ಪರಿಸ್ಥಿತಿಯನ್ನು ಒಂದಷ್ಟು ಘಟನೆ ನಿರ್ಮಾಣ ಮಾಡುವಂತೆ ಮಾಡ್ತಾ ಇದೆ. ಇವತ್ತಿನ ಆ ಘಟನೆ ಹಾಗೆ ಆಗಿಬಿಟ್ಟಿದೆ. ಈಗ ಸಹಜವಾಗಿ ಹೆಣ್ಮಕ್ಳನ್ನ ಹೆತ್ತಂತ ಪೋಷಕರಿಗೆ ಆತಂಕ ಶುರುವಾಗ್ಬಿಡುತ್ತೆ. ಆದ್ರೆ ಯಾರನ್ನು ನಂಬೋದು, ಯಾರನ್ನ ಬಿಡೋದು, ಯಾರ ಜೊತೆಗೆ ನಮ್ಮ ಮಕ್ಕಳನ್ನ ಕಳಿಸ್ಕೊಡೋದು ಅಂತ ಹೇಳಿ ನಿಜವಾಗ್ಲೂ ದುರಂತ. ನನಗೇನು ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆ ಈಗ ಹೀಗಾಗ್ತಿದ್ದಾರೆ ಮಕ್ಕಳು ಗೊತ್ತಾಗ್ತಿಲ್ಲ. ಅವ್ರ ಕೈಗೆ ಏನಾದ್ರೂ ಫೋನ್ ಸಿಗ್ತಾ ಇದೆಯಾ? ಆ ಫೋನ್ನಲ್ಲಿ ನೋಡಬಾರ್ದಂಥದ್ದು ನೋಡ್ತಿದ್ದಾರಾ? ಅಥವಾ ವೆಬ್ ಸೀರೀಸ್ಗಳಿಂದ ಇನ್ಫ್ಲೂಯೆನ್ಸ್ ಆಗ್ತಿದ್ದಾರಾ? ಅಥವಾ ಯಾವುದರಿಂದ ಈ ಮಕ್ಕಳು ಇನ್ಫ್ಲೂಯೆನ್ಸ್ ಆಗ್ತಿದ್ದಾರೆ? ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ, ಈ ಸಮಾಜ ಟೆಕ್ನಾಲಜಿಯಲ್ಲಿ ಇಂಪ್ರೂವ್ ಆಗ್ತಾ ಇದ್ದ ಹಾಗೆ ಇದೊಂದು ರೀತಿಯಲ್ಲಿ ಒಳ್ಳೆ ರೀತಿಯಾದಂಥ ಬೆಳವಣಿಗೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ. ಆದ್ರೆ ಇಂಥದ್ದೆಲ್ಲ ಆಗ್ತಿರುವ ಸಂದರ್ಭದಲ್ಲಿ ಅದನ್ನ ಈ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಒಂದಷ್ಟು ಮಂದಿ ಶುರು ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವ್ರ ಕೈಗೆ ಆರಾಮಾಗಿ ಫೋನ್ ಸಿಗೋದು, ಫೋನ್ನಲ್ಲಿ ಬೇಕಾಬಿಟ್ಟಿಯಾಗಿ ಏನೇನೋ ನೋಡೋದು, ಅದರಿಂದ ಇನ್ಫ್ಲೂಯೆನ್ಸ್ ಆಗೋದು, ಅಥವಾ ಅದರಿಂದ ತಲೆ ಕೆಡಿಸ್ಕೊಂಡು ಇಂತಹ ಕೃತ್ಯವನ್ನ ಎಸಗೋದು, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಘಟನೆಯ ಸಂಪೂರ್ಣ ವಿವರವನ್ನ ಮೊದಲಿಗೆ ಗಮನಿಸೋಣ. ಅನಂತರ ನೀವೇನಂತೀರಿ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನನಗಂತೂ ಏನು ಕಮೆಂಟ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ. ನಡೆಯಬಾರದಂತ ಕೃತ್ಯ ಇದು. ಆಂಧ್ರದ ನಂದ್ಯಾಲ ಜಿಲ್ಲೆಯ ಪಗಿದ್ಯಾಲ ಮಂಡಲದ ಮುಂಚ್ಮುರಿ ಎನ್ನುವಂಥ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ.
ಈ ಆಂಧ್ರದ ನಂದ್ಯಾಲ ಜಿಲ್ಲೆಯಲ್ಲಿ ನಮ್ಮ ಕನ್ನಡಿಗರು ಯಾರಾದರೂ ಇದ್ರೆ ನೀವು ಈ ಘಟನೆಯನ್ನ ಇನ್ನಷ್ಟು ಜಾಸ್ತಿ ವಿವರವನ್ನ ಕೇಳಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಅಲ್ಲಿ ಭಾನುವಾರ ನಡೆದಿರುವಂತಹ ಘಟನೆ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. ಆಕೆ 3ನೇ ತರಗತಿ ಬಾಲಕಿ. ಆಕೆಯ ಶಾಲೆಯಲ್ಲೇ ಈ 6ನೇ ಕ್ಲಾಸ್ ಓದ್ತಿದ್ದಂತ ಇಬ್ರು ಹುಡುಗರು, ಹಾಗೆ 7ನೇ ಕ್ಲಾಸ್ ಓದ್ತಾ ಇದ್ದಂತ ಓರ್ವ ಹುಡುಗ. ಆಕೆಯ ಶಾಲೆಯಲ್ಲಿ ಇವರೆಲ್ಲರೂ ಕೂಡ ಓದ್ತಾ ಇದ್ರು. ಇವರು ಸೀನಿಯರ್ಸ್ ಆದ್ರೆ ಆಕೆ ಜೂನಿಯರ್, 3ನೇ ಕ್ಲಾಸ್ ಅನ್ನ ಓದ್ತಾ ಇದ್ದಂತ ವಿದ್ಯಾರ್ಥಿನಿ. ಭಾನುವಾರ ಏನಾಗುತ್ತೆ, ವಿದ್ಯಾರ್ಥಿನಿ ಮನೆ ಪಕ್ಕದ ಪಾರ್ಕ್ ನಲ್ಲಿ ಆಟ ಆಡ್ತಿರ್ತಾಳೆ. ಬೇರೆ ಬೇರೆ ಒಂದಷ್ಟು ಮಕ್ಕಳು ಕೂಡ ಇರ್ತಾರೆ. ಆ ಮಕ್ಕಳೆಲ್ಲರೂ ಕೂಡ ಹೊರಟೋಗಿರ್ತಾರೆ. ಈ ಬಾಲಕಿ ಮಾತ್ರ ಆಟ ಆಡ್ತಿರ್ತಾಳೆ. ಆಗ ಆ ಪಾರ್ಕ್ ಜಾಗಕ್ಕೆ ಈ ಮೊದಲೇ ಹೊಂಚಾಕೊಂಡಿದ್ರು ಏನೋ ಗೊತ್ತಿಲ್ಲ, ನನ್ಗೆ ಹಾಗೆ ಅನಿಸ್ತಿದೆ, ಮೊದಲೇನೋ ಪ್ಲಾನ್ ಮಾಡ್ಕೊಂಡಿದ್ರೇನೋ, ಏನನ್ನೋ ನೋಡಿ ನಾವು ಹಾಗೆ ಪ್ರಯೋಗ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಬಂತು, ಅಥವಾ ಒಮ್ಮೆ ನೋಡೋಣ ಏನಾಗುತ್ತೆ ಎನ್ನುವ ರೀತಿಯಾದಂತಹ ಯೋಚನೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಆ ಮೂವರು ಬಾಲಕರು ಅಲ್ಲಿಗೆ ಬಂದಿದ್ದಾರೆ. ಬಂದು ಆ ಹುಡುಗಿ ಹತ್ರ ಹೇಳಿದ್ದಾರೆ, ನಿನ್ನನ್ನು ಆಟ ಆಡೋಕ್ಕೆ ಸೇರಿಸ್ಕೊಳ್ತೀವಿ ನಮ್ಮ ಜೊತೆಗೆ, ನೀನು ಬಾ ಅಂತ. ಆ ಬಾಲಕಿಗೆ ಏನು ಗೊತ್ತಾಗತ್ತೆ, ಅಣ್ಣಂದ್ರು ಎನ್ನುವಂಥ ಫೀಲ್ ಆಕೆಗೆ. ಇವ್ರ ಜೊತೆಗೆ ಆಕೆ ಹೋಗಿದ್ದಾಳೆ. ಆ ಬಾಲಕಿಯನ್ನು ಸ್ವಲ್ಪ ಮುಂದೆ ಕಾಲುವೆ ಕರ್ಕೊಂಡು ಹೋಗಿದ್ದಾರೆ, ಜನ ಓಡಾಡದಂತ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅದಾದ ಬಳಿಕ ಎಂಥ ಯೋಚನೆ ನೋಡಿ ಮಕ್ಕಳದ್ದು, ಎಲ್ಲಿವರೆಗೆ ಯೋಚನೆ ಮಾಡ್ತಾರೆ ಅಂದ್ರೆ ಆಕೆಯ ಬಾಯಿಗೆ ಬಟ್ಟೆಯನ್ನು ತುರುಕಿದ್ದಾರೆ. ನನ್ನ ಪ್ರಕಾರ ಯಾವುದೋ ವೆಬ್ ಸೀರೀಸು, ಯಾವುದೋ ಶಾರ್ಟ್ ಮೂವಿನೋ ಯಾವುದನ್ನೋ ನೋಡಿ ಇನ್ಫ್ಲುಯೆನ್ಸ್ ಆದ ಹಾಗೆ ಕಾಣಿಸ್ತಿದ್ದಾರೆ. ಒಟ್ಟಾರೆಯಾಗಿ ಆಕೆಯ ಬಾಯಿಗೆ ಬಟ್ಟೆಯನ್ನು ತುರುಕಿದ್ದಾರೆ. ತುರುಕಾದ ಬಳಿಕ ಒಬ್ಬರಾದ ನಂತರ ಒಬ್ಬರು ಆ ಬಾಲಕಿ ಮೇಲೆ ನಡಿಬಾರದಂತ ಕೃತ್ಯವನ್ನೇ ಎಸಗಿ ಬಿಟ್ಟಿದ್ದಾರೆ. ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅದಾದ ಬಳಿಕ ಆ ಬಾಲಕಿ ಏನಾಗ್ಬಿಟ್ಟಿದ್ದಾಳೆ, ತೀರಾ ಕೃಶವಾದ ನಂತರ ಇವ್ರಿಗೆ ಭಯ ಶುರುವಾಗಿ ಬಿಟ್ಟಿದೆ. ಭಯ ಶುರುವಾದಂತ ಕಾರಣಕ್ಕಾಗಿ ಆಕೆಯ ಪ್ರಾಣವನ್ನ ತೆಗೆದು ಅದಾದ ಬಳಿಕ ಕಾಲುವೆಗೆ ಎಸೆದು ಬಿಟ್ಟಿದ್ದಾರೆ. ಸ್ವತಃ ಬಾಲಕರು ಒಪ್ಕೊಂಡಿರುವಂತಹ ವಿಚಾರ ಇದು. ಆದ್ರೆ ಇಲ್ಲಿಯವರೆಗೂ ಕೂಡ ಆ ಪೋಷಕರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು, ನಮ್ಮ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ. ಅದಾದ ಬಳಿಕ ಪೊಲೀಸರು ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಇಲ್ಲಿಯವರೆಗೂ ಕೂಡ ಆ ಬಾಲಕಿಯ ದೇಹ ಸಿಕ್ಕಿಲ್ಲ. ಆದ್ರೆ ಈ ಬಾಲಕರು ಹೇಳ್ತಿದ್ದಾರೆ ನಾವು ಪ್ರಾಣವನ್ನ ತೆಗೆದು ಬಿಟ್ಟಿದ್ದೇವೆ ಅಂತ ಹೇಳಿ. ಹೀಗಾಗಿ ಆಕೆ ಬದುಕಿದ್ದಾಳೋ ಸತ್ತಿದ್ದಾಳೋ ಅದಕ್ಕೆ ಸಂಬಂಧಪಟ್ಟಾಗೆ ಇಲ್ಲಿವರೆಗೂ ಕೂಡ ಕನ್ಫರ್ಮ್ ಆಗಿಲ್ಲ. ಆದ್ರೆ ಈ ಬಾಲಕರು ಮಾತ್ರ ಹೇಳ್ತಿದ್ದಾರೆ ಇಲ್ಲ ನಾವು ಸಾಯಿಸ್ಬಿಟ್ಟಿದ್ದೇವೆ ಅಂತ ಹೇಳಿ. ಪೊಲೀಸರು ಬಾಯ್ ಬಿಡಿಸಿದಾಗ ಎಲ್ಲ ವಿಚಾರವನ್ನು ಕೂಡ ಬಾಯ್ ಬಿಟ್ಟಿದ್ದಾರೆ. ಹಾಗಾದ್ರೆ ಇವರು ಸಿಕ್ಕಾಕೊಂಡಿದ್ದು ಹೇಗೆ ಅಂತ ನೋಡ್ತಾ ಹೋಗೋದಾದ್ರೆ, ಪೋಷಕರು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ದಾಖಲಿಸ್ತಾರ. ಅದಾದ ಬಳಿಕ ಪೊಲೀಸರು ಬಾಲಕಿಯನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. CC camera footages ಅದಂತದೆಲ್ಲವನ್ನು ಕೂಡ ಪರಿಶೀಲಿಸ್ತಿರ್ತಾರೆ. ಅದಾದ ಬಳಿಕ ಏನಾಗ್ಬಿಡುತ್ತೆ ಅಂದ್ರೆ, ಒಂದೊಳ್ಳೆ ಬೆಳವಣಿಗೆ ಅಂದ್ರೆ, ಪೊಲೀಸ್ ನಾಯಿ ಇತ್ತಲ್ಲ, ಆ ನಾಯಿ ಸೀದಾ ಸ್ಪಾಟ್ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡಿ ಅದಾದ ಬಳಿಕ ಈ ಬಾಲಕರ ಮನೆ ಮುಂದೆ ಬಂದು ಬೊಗಳೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಕ್ಕಪಕ್ಕದ ಮನೆ ಆ ಬಾಲಕರದು ಮನೆ ಮುಂದೆ ಬಂದು ಬೊಗಳೋಕ್ ಶುರು ಮಾಡ್ಕೊಂಡಿದೆ. ಬೊಗಳೋಕ್ ಶುರು ಮಾಡ್ತಿದ್ದ ಹಾಗೆ ಪೊಲೀಸರಿಗೆ ಅನುಮಾನ ಬಂತು, ಈ ಮನೆಯಲ್ಲಿ ಯಾರಿದ್ದಾರೆ ಅಂತ ಹೇಳಿ. ಆಕೆಯ ಶಾಲೆಯಲ್ಲೇ ಆ ಬಾಲಕರು ಕೂಡ ಓದ್ತಿದ್ದ ಕಾರಣಕ್ಕಾಗಿ ಆ ಬಾಲಕರನ್ನ ಏನ್ರಪ್ಪ ನಾಯಿ ಬಂದು ನಿಮ್ಮನೆ ಹತ್ರ ಬೊಗಳುತ್ತಾ ಇದೆ, ಏನಾಯ್ತು ಅಂತ ಕೇಳಿದ್ದಾರೆ. ಆ ಬಾಲಕರು ಮೊದಲೇ ಭಯದಲ್ಲಿದ್ರ, ಹಿಂದೆ ಮುಂದೆ ಯೋಚನೆ ಮಾಡದೆ ತಟ್ಟಂತ ಅವ್ರು ಬಾಯಿ ಬಿಟ್ಬಿಟ್ಟಿದ್ದಾರೆ. ನಾವೇ ಈ ರೀತಿಯಾಗಿ ಆಕೆಯನ್ನು ಕರ್ಕೊಂಡು ಹೋದ್ವಿ, ಇಂಥದ್ದೊಂದು ಕೃತ್ಯವನ್ನ ಎಸಗಿ ಬಿಟ್ವಿ ಅಂತ ಹೇಳಿ. ಆ ಏರಿಯಾದವರು ಪ್ರತಿಯೊಬ್ಬರು ಕೂಡ ಶಾಕ್ ಆಗ್ಬಿಟ್ಟಿದ್ದಾರೆ. ಈ ಸುದ್ದಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸಂಚಲನವನ್ನ ಮೂಡಿಸಿದಂತ ಸುದ್ದಿ. ಅದಾದ ಬಳಿಕ ಪೊಲೀಸರು ಇದೀಗ ಮುಂದಿನ ತನಿಖೆ ಎಲ್ಲವನ್ನು ಕೂಡ ಕೈಗೊಂಡಿದ್ದಾರೆ. ಜೊತೆಗೆ ಆ ಕಾಲುವೆ ತುಂಬಾ ದೂರ ಹರಿದೋಗುವಂತಹ ಕಾಲುವೆ ಅದು. ಆಕೆಯ ದೇಹಕ್ಕಾಗಿ ಇದೀಗ ಹುಡುಕಾಟವೂ ಕೂಡ ಆರಂಭ ಆಗಿದೆ. ಏನ್ ಹೇಳಬೇಕು ಗೊತ್ತಾಗ್ತಿಲ್ಲ. ಹೆಚ್ಚು ನಾನು ಇದರಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಹೋಗೋದಿಲ್ಲ. ಏನು ಹೇಳಬೇಕು ಅನ್ನುವಂಥ ಯೋಚನೆಯು ಕೂಡ ನನಗೆ ಬರ್ತಾ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಓಕೆ, ಇದೀಗ ಎರಡನೇ ಸುದ್ದಿಯ ಕಡೆಗೆ ಗಮನವನ್ನು ಕೊಡೋಣ. ಬಂಧುಗಳೇ, ಎರಡನೇ ಸುದ್ದಿ ಇಡಿ ಅಧಿಕಾರಿಗಳ ದಾಳಿಗೆ ಸಂಬಂಧಪಟ್ಟ ಹಾಗೆ 135 ಸ್ಥಾನವನ್ನ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಏನ್ ನಿರೀಕ್ಷೆನ ಇಟ್ಕೊಂಡಿದ್ರು? ಈ ಹಿಂದೆ ಬಿಜೆಪಿ ಒಂದಷ್ಟು ಎಡವಟ್ಟನ್ನ ಮಾಡಿತ್ತು, 40% ಕಮಿಷನ್ ಆರೋಪ ಕೇಳಿ ಬಂದಿತ್ತು, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೇಳ್ತಾ ಇದ್ರು, ಒಂದಷ್ಟು ಮಂದಿಯ ವಿರುದ್ಧ ಹಗರಣಗಳು ಕೇಳಿ ಬಂದಿತ್ತು, ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಹೀಗಾಗಿ ಅದರಿಂದ ಪಾಠ ಕಲಿತು ಇವರಾದ್ರೂ ಸರಿಯಾದ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತಾರ ಅಂತ ಹೇಳಿ. ಆದ್ರೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಸರಿಯಾಗಿ ಒಂದು ವರ್ಷ ಆಗಿಲ್ಲ, ಅಷ್ಟರೊಳಗಾಗಿ ಎರಡೆರಡು ಹಗರಣಗಳು ಸುತ್ತಕೊಂಡಿದೆ. ಇನ್ನು 5 ವರ್ಷ ಕಂಪ್ಲೀಟ್ ಆಗುವ ಸಂದರ್ಭದಲ್ಲಿ ಏನೇನಾಗುತ್ತಾ ದೇವರೇ ಬಲ್ಲ. ಎರಡು ಹಗರಣ, ಒಂದು ವಾಲ್ಮೀಕಿ ಹಗರಣ, ಮತ್ತೊಂದು ಮೂಡಾ ಹಗರಣ. ಮೂಡಾ ಹಗರಣ ಬಿಡಿ, ಇನ್ನೂ ಕೂಡ ಚರ್ಚೆಯಲ್ಲಿದೆ. ಅದಕ್ಕೆ ಸಂಬಂಧಪಟ್ಟಾಗ ಇನ್ನೂ ಕೂಡ ತಾರ್ಕಿಕ ಅಂತ್ಯ ಸಿಗ್ತಾ ಇಲ್ಲ. Siddaramaiah ಅವರ ಪತ್ನಿಯ ಹೆಸರು ಕೂಡ ಕೇಳಿ ಬಂದಿದೆ, ಬೇರೆ ಬೇರೆ ಪಕ್ಷದ ನಾಯಕರ ಹೆಸರು ಕೂಡ ಕೇಳಿ ಬರ್ತಿದೆ, ಏನೇನೋ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಆದ್ರೆ ಕ್ಲೀನ್ ಆಗಿ ನಮ್ಮ ಕಣ್ಣಿಗೆ ಕಾಣುವಂತ ಹಗರಣ ಅಂದ್ರೆ ಈ ವಾಲ್ಮೀಕಿ ಹಗರಣ. ವಾಲ್ಮೀಕಿ ಹಗರಣವನ್ನ ರಾಜ್ಯ ಸರ್ಕಾರ SITಗೆ ಕೊಟ್ಟು ಕೈ ತೊಳ್ಕೊಂಡು ಬಿಟ್ಟಿತ್ತು. SIT ಅಂದ್ರೆ ಇವರ ಅಂಡರ್ನಲ್ಲೇ ಇರೋರಲ್ಲ, ಹೀಗಾಗಿ ಏನೂ ಆಗಲ್ಲ ಎನ್ನುವಂತ ಒಂದು ಆರಾಮದಾಯಕವಾದಂತ ಯೋಚನೆಯಲ್ಲಿದ್ರು. ಒಂದು ರಾಜೀನಾಮೆ ಪಡ್ಕೊಳ್ಳೋಣ ಅಂತ ಹೇಳಿ ಒತ್ತಾಯ ಜಾಸ್ತಿ ಆಗ್ತಿದ್ದ ಹಾಗೆ ಸಚಿವರಾಗಿರುವಂತ ಬಿ ನಾಗೇಂದ್ರ ರಾಜೀನಾಮೆಯನ್ನ ತೆಗೆದುಕೊಂಡಿದ್ರು. ಅದಾದ ಬಳಿಕ ರಾಜ್ಯ ಸರ್ಕಾರ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದರೆ ಯೂನಿಯನ್ ಬ್ಯಾಂಕ್ನವರು ಸಿಬಿಐಗೆ ಪತ್ರ ಬರೆದಂತ ಕಾರಣಕ್ಕಾಗಿ ಸಿಬಿಐ ಎಂಟ್ರಿ ಆಯ್ತು. ಸಿಬಿಐ ಮನವಿ ಮಾಡಿಕೊಂಡಂತ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ಎಂಟ್ರಿ ಆದ್ರು. ಈಗ ನಿಜವಾದಂತ ನಡುಕ, ಈಗಿನ ಚಳಿ ಜ್ವರ ಎಲ್ಲವೂ ಕೂಡ ಶುರುವಾಗಿ ಬಿಟ್ಟಿದೆ. ಯಾರ್ಯಾರು ಬಡವರ ಹಣವನ್ನ ತಿಂದು ತೇಗಿದ್ದಾರೋ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕಾಗತ್ತೆ. ಮತ್ತೊಂದು ಕಡೆ Siddaramaiah ಕೂಡ ಇದರ ನೈತಿಕ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗತ್ತೆ. ಅವರ ಸಂಪುಟ ಸದಸ್ಯರು ಇಂಥದ್ದೊಂದು ಕೆಲಸವನ್ನ ಮಾಡಿದ್ರು, ಭ್ರಷ್ಟಾಚಾರದಲ್ಲಿ ಭಾಗಿಯಾದ್ರು ಅಂದ್ರೆ ಅದರ ಜವಾಬ್ದಾರಿ Siddaramaiah ಕೂಡ ಆಗತ್ತೆ. ಜೊತೆಗೆ Siddaramaiah ಕೈಯಲ್ಲಿ ಆ ಆರ್ಥಿಕ ಇಲಾಖೆ ಇದೆ. ಆರ್ಥಿಕ ಇಲಾಖೆ ಒಪ್ಪಿಗೆ ಇಲ್ಲದೆ ಹಣ ಟ್ರಾನ್ಸ್ಫರ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಹೇಗೆ ನಡೀತು ಏನು ಕೂಡ ಅರ್ಥ ಆಗ್ತಿಲ್ಲ. ಒಂದೊಂದೇ ವಿಚಾರ ಇದೀಗ ಹೊರಗಡೆ ಬರಬೇಕಾಗಿದೆ. ಒಟ್ಟಾರೆಯಾಗಿ ಇವತ್ತೇನೇನು ಬೆಳವಣಿಗೆ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಡಿ ಅಧಿಕಾರಿಗಳು ಬಿ ನಾಗೇಂದ್ರ ವಿಚಾರಣೆಯನ್ನು ಮುಂದುವರಿಸಿದ್ದಾರೆ. ನಿರಂತರವಾದಂತಹ ಪ್ರಶ್ನೆಗಳನ್ನು ಮುಂದಿಡ್ತಿದ್ದಾರೆ ಮಾಜಿ ಸಚಿವ ಬಿ ನಾಗೇಂದ್ರ ಮುಂದೆ. ಹಾಗೆ ಶಾಸಕ ವಾಲ್ಮೀಕಿ ನಿಗಮ ಮಂಡಳಿ ಅಧ್ಯಕ್ಷರಾಗಿರುವಂತಹ ಬಸನಗೌಡ ದದ್ದಲ್ ಅವರ ವಿಚಾರಣೆಯು ಕೂಡ ಮುಂದುವರೆದಿದೆ. ಅವರ ಸಂಬಂಧಿಕರ ವಿಚಾರಣೆ ಮುಂದುವರೆದಿದೆ. ಅವರ ಹೆಂಡತಿಯ ಸಹೋದರಿ ಅವರನ್ನು ಕೂಡ ವಿಚಾರಣೆ ಮಾಡಿದ್ದಾರೆ. ಜೊತೆಗೆ ಬಿ ನಾಗೇಂದ್ರ ಇಬ್ಬರು ಆಪ್ತರ ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಜೊತೆಗೆ ಎಲ್ಲೆಲ್ಲಿ ದಾಳಿ ಮಾಡೋದಕ್ಕೆ ಸಾಧ್ಯ, ಏನೇನ್ ದಾಖಲೆಗಳನ್ನು ಸಂಗ್ರಹಿಸೋದಕ್ಕೆ ಸಾಧ್ಯ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಯಾವುದೇ ಕ್ಷಣದಲ್ಲಿ ಬಿ ನಾಗೇಂದ್ರ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಒಂದು ಸರಿಯಾದಂತ ದಾಖಲೆ ಸಿಕ್ತು ಅಂತಾದ್ರೆ, ಒಂದು ಸರಿಯಾದಂತ ಹೇಳಿಕೆ ಬಂತು ಅಂತಾದ್ರೆ ಬಿ ನಾಗೇಂದ್ರ ಮಾಜಿ ಸಚಿವ, ಪ್ರಭಾವಿ ನಾಯಕ ಯಾವುದೇ ಕ್ಷಣದಲ್ಲಿ ಅರೆಸ್ಟ್ ಆಗಬಹುದು. ಅರೆಸ್ಟ್ ಆದ್ರೆ ರಾಜ್ಯ ಸರ್ಕಾರಕ್ಕೆ ಇನ್ನಿಲ್ಲದಂತ ಮುಖಭಂಗ, ಇನ್ನಿಲ್ಲದಂತ ಮುಜುಗರ. ಬಟ್ ಬೇರೆ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಲ್ಲ, ಈ ಕಾರಣಕ್ಕಾಗಿ ಯಾವುದೇ ಮುಜುಗರ ಆಗೋದಿಲ್ಲ ಅವರಿಗೆ. ಹಾಗೆ ಮತ್ತೋರ್ವ ಶಾಸಕ, ರಾಯಚೂರಿನ ಗ್ರಾಮೀಣ ಶಾಸಕ, ಹಾಗೆ ನಾಗ್ಲೇ ಹೇಳಿದಾಗೆ ವಾಲ್ಮೀಕಿ ನಿಗಮ ಮಂಡಳಿ ಅಧ್ಯಕ್ಷ ಬಸನಗೌಡ ದದ್ದಲ್ ಅವರ ಅರೆಸ್ಟ್ ಕೂಡ ಯಾವುದೇ ಸಂದರ್ಭದಲ್ಲಿ ಆಗುವಂತ ಸಾಧ್ಯತೆ ಇದೆ.
ಓರ್ವ ಮಾಜಿ ಸಚಿವ, ಓರ್ವ ಹಾಲಿ ಶಾಸಕ, ಇಬ್ಬರ ಅರೆಸ್ಟ್ ಆಯ್ತು ಅಂತಾದ್ರೆ ಅದು ಎಂಥ ಮುಜುಗರದ ಸಂಗತಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಹಾಗೆ ಇದರ ನಡುವೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಬಸನಗೌಡ ದದ್ದಲ್ ಮಾಜಿ PA ಯಾಕೆ ಅಂದ್ರೆ ಈ ಹಗರಣ ಹೊರಗಡೆ ಬರ್ತಿದ್ದ ಹಾಗೆ ನಾನು ಸಿಕ್ಕಾಕೊಳ್ಬಾರ್ದು ಎನ್ನುವ ಕಾರಣಕ್ಕಾಗಿ ಆ PA ಸ್ಥಾನಕ್ಕೆ ಗುಡ್ ಬೈ ಹೇಳಿಬಿಟ್ಟಿದ್ದ ಈ ಮನುಷ್ಯ. ಈ ಕಾರಣಕ್ಕಾಗಿ ಮಾಜಿ PA ಅಂತ ನಾವೀಗ ಕರಿಬೇಕಾಗಿದೆ. ಪಂಪಣ್ಣನನ್ನ ಇಡಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಆರಂಭಿಸಿದ್ದಾರೆ. ಈ ಪಂಪಣ್ಣ ಹೆಚ್ಚು ಕಡಿಮೆ ಒಂದು 50 ಲಕ್ಷ ಹಣ ಏನೋ ತೆಗೆದುಕೊಂಡಿದ್ದಂತೆ ಈಗ ಸದ್ಯಕ್ಕೆ ಗೊತ್ತಾಗ್ತಿರುವಂತ ಮಾಹಿತಿ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ನಾವೆಲ್ಲರೂ ಕೂಡ ಹೇಳ್ತಿರ್ತೀವಿ, ಈ ಬುದ್ಧಿವಂತರು ಭ್ರಷ್ಟಾಚಾರವನ್ನು ನಡೆಸೋದಿಲ್ಲ ಅಂತ ಹೇಳಿ. ಆದ್ರೆ ಈತ ಮಹಾನ್ ಬುದ್ಧಿವಂತ. ಹೇಗೆ? ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಹೆಚ್ಚು ಕಡಿಮೆ ಒಂದು 2012 ಅನ್ಸುತ್ತೆ, ಈತ ಆಗ ಶಿಕ್ಷಕನಾಗಿರ್ತಾನೆ. ಆಗ ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮಕ್ಕೆ ಆಗಮಿಸಿ 50 ಲಕ್ಷ ರೂಪಾಯಿಯಷ್ಟು ಹಣವನ್ನ ಗೆದ್ಕೊಂಡಿದ್ದ. ಈತನ ಕಥೆಯನ್ನ ಕೇಳಿ ಪ್ರತಿಯೊಬ್ರು ಕೂಡ ಅಯ್ಯೋ ಪಾಪ ಅಂದಿದ್ರು. ಸ್ಮಶಾನದಲ್ಲಿ ಇಟ್ಟಂತ ಎಡೆಯನ್ನ ಈತ ತಿಂತ ಇದ್ದಂತೆ, ಅಷ್ಟು ಬಡತನ ಅಂತೆ, ಕಡು ಬಡತನ, ಹಾಗೆ ಹೀಗೆ ಎನ್ನುವಂತ ಚರ್ಚೆ ಆಗಿತ್ತು. ಹೌದು, ಈತ ಬಡತನದಿಂದನೇ ಬಂದಂತವನು, ಮಹಾನ್ ಬುದ್ಧಿವಂತ ಕೂಡ ಹೌದು ಎಲ್ಲದರ ಕಡೆಯಿಂದಲೂ ಕೂಡ. ಅದಾದ ಬಳಿಕ ಈತ ಯಾರೋ ಶಾಸಕರ ಜೊತೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅದಾದ ಬಳಿಕ PDO ಕೆಲಸ ಸಿಗುತ್ತೆ. ಅದಾದ ಬಳಿಕ ಬಸನಗೌಡ ದದ್ದಲ್ PA ಆಗಿ ಕೂಡ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅದರ ನಡುವೆ ಈತನಿಗೆ ದುರಾಸೆ ಜಾಸ್ತಿಯಾಗಿ ಇಂಥದ್ದೊಂದು ಕೃತ್ಯದಲ್ಲಿ ಅಥವಾ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿಬಿಟ್ಟಿದ್ದಾನೆ. ನೋಡಿ ಎಂತೆಂಥ ಹಿನ್ನೆಲೆ, ಮಹಾನ್ ಬುದ್ಧಿವಂತ ಅವತ್ತೇ 50 ಲಕ್ಷ ಗೆದ್ಕೊಂಡ್ಬಿಟ್ಟಿದ್ದ. ಈಗ ಒಂದು 50 ಲಕ್ಷದ ಆಸೆಗೆ ಇಂತಹ ಪರಿಸ್ಥಿತಿನ ತಂದಿಟ್ಕೊಂಡ್ಬಿಟ್ಟ. ರಾಯಚೂರಿನಲ್ಲಿ ಐಷಾರಾಮಿ ಮನೆಯಲ್ಲಿ ಈತ ವಾಸವನ್ನ ಮಾಡ್ತಾ ಇದ್ದ. ಒಟ್ಟಾರೆಯಾಗಿ ಇವತ್ತು ಇಡಿ ದಾಳಿಗೆ ಸಂಬಂಧಪಟ್ಟಾಗ ಎಷ್ಟು ಬೆಳವಣಿಗೆ ಆಗಿದೆ. ಅಮಿತ್ ಶಾಗೆ ಶೋಭಾ ಕರಂದ್ಲಾಜೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ನೋಡೋಣ ಎಲ್ಲೆಲ್ಲಿ ಹೋಗುತ್ತೆ ಅಂತ ಹೇಳಿ. ತಿಂದವರು ಕಕ್ಕಲೇಬೇಕು. ನಿಮ್ಮೆಲ್ಲರಿಗೂ ಹಗರಣ ಏನು ಅಂತ ಗೊತ್ತು ಅನ್ಕೋತೀನಿ ನಾನು, ಅದಕ್ಕೆ ಡೀಟೇಲ್ ಆಗಿ ಹೇಳೋದಕ್ಕೆ ಹೋಗೋದಿಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ವಾಲ್ಮೀಕಿ ನಿಗಮ ಮಂಡಳಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೋಸ್ಕರ ಇರುವಂತ ನಿಗಮ ಮಂಡಳಿ. 187 ಕೋಟಿ ಹಣ ಇರುತ್ತೆ. ಒಂದು ಉಪಖಾತೆಯನ್ನು ಓಪನ್ ಮಾಡಿ ಅದರಿಂದ 94 ಕೋಟಿಯಷ್ಟು ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿಂದ ಹೈದರಾಬಾದ್ನ ಒಂದಷ್ಟು ಸಿಕ್ಕ ಸಿಕ್ಕ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಅಲ್ಲಿಂದ ಅದನ್ನ ಕ್ಯಾಶ್ ರೂಪದಲ್ಲಿ ಪರಿವರ್ತಿಸಿ ಹವಾಲಾ ಮೂಲಕ, ಗೋಣಿ ಚೀಲದ ಮೂಲಕ, ಹೆಂಗೆಂಗೋ ಯಾರು ತರಕಾರಿ ವ್ಯಾಪಾರಿ ಹಾಕಿದ್ದಾರಂತೆ, ಚಿನ್ನದ ವ್ಯಾಪಾರಿಗೆ ಹಾಕಿದ್ದಾರಂತೆ, ಎಲ್ರಿಗೂ ಹಾಕಿ ಅದನ್ನು ಕ್ಯಾಶ್ ಆಗಿ ಪರಿವರ್ತಿಸಿಕೊಂಡು ಸಚಿವ ಬಿ ನಾಗೇಂದ್ರ ಅಂಡ್ ಗ್ಯಾಂಗ್ ಅದನ್ನ ಗುಳುಂ ಸ್ವಾಹ ಮಾಡಿದೆ ಎನ್ನುವಂತ ಆರೋಪ. ನಮ್ಮ ತೆರಿಗೆ ಹಣ ಹೇಗೆ ಗೆಲ್ಲ ನುಂಗ್ ಹಾಕಿಬಿಡ್ತಾರೆ ನೋಡಿ. ಇದು ಮೂರನೇ ಸುದ್ದಿಯನ್ನು ಗಮನಿಸೋಣ. ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಬಿಜೆಪಿ ಹೈಕಮಾಂಡ್ ಗರಂ ಆಗಿ ಬಿಟ್ಟಿದೆ. ಕಾರಣ ಏನಪ್ಪಾ ಅಂದ್ರೆ, ಹಿಂದೆ ಕಾಂಗ್ರೆಸ್ ನಾಯಕರು ಈ ಪೇ CM ಎನ್ನುವಂತ ಒಂದು ಕ್ಯಾಂಪೇನ್ ನಡೆಸಿದ್ರು, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ. 40% ಕಮಿಷನ್ ಆರೋಪ ಮಾಡಿದ್ರು. ಇನ್ನು ಏನೇನು ಆರೋಪ ಮಾಡಿದ್ರು ನೆನಪಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇಂಥ ಆರೋಪಗಳನ್ನು ಮಾಡಿದ್ರು. ಅದೆಲ್ಲವೂ ಕೂಡ ಜನರ ಮನಸ್ಸಲ್ಲಿ ಬಹಳ ಚೆನ್ನಾಗಿ ರಿಜಿಸ್ಟರ್ ಆಗ್ಬಿಟ್ಟಿತ್ತು. 40% commission, 40% commission, pay CM, pay CM, pay CM, ಈ ರೀತಿಯಾಗಿ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ವಿ. ಆದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ ಎರಡು ಹಗರಣಗಳ ಆರೋಪ ಕೇಳಿ ಬಂದಿದೆ. ಆದ್ರೆ ಜನರ ತಲೆಗೆ ಇಳಿಸುವಲ್ಲಿ ವಿಪಕ್ಷವಾಗಿರುವಂತ ಬಿಜೆಪಿ ಫೇಲ್ಯೂರ್ ಆಗಿಬಿಟ್ಟಿದೆ. ಇವ್ರು ಏನು ಮಾಡ್ತಿದ್ದಾರೆ ಅಂದ್ರೆ ಒಂದು ಪ್ರತಿಭಟನೆ ಮಾಡೋದು. ಪ್ರತಿಭಟನೆ ಮಾಡ್ತಿದ್ದ ಹಾಗೆ ಸಲ್ಯೂಟ್ ಹೊಡೆದು ಪೊಲೀಸರು ಅವರನ್ನ ಬಸ್ಸಲ್ಲಿ ಎಳ್ಕೊಂಡು ಹೋಗೋದು. ಸ್ವಲ್ಪ ದೂರ ಆದ್ಮೇಲೆ ಅವ್ರನ್ನ ಬಿಟ್ಟು ಕಳಿಸೋದು. ಅಲ್ಲಿ ಒಂದಷ್ಟು ಚಾನೋ ಕಾಫಿನೋ ಕುಡಿದು ಸೀದಾ ಮನೆಗೆ ಬರೋದು. ಮತ್ತೆ ಮಾರದಿನ ಪ್ರತಿಭಟನೆ ಇಂಥದ್ದೇ ಮಾಡ್ತಿದ್ದಾರೆ.
ಸರಿಯಾದಂಥ ಡಾಕ್ಯುಮೆಂಟ್ ಇಟ್ಕೊಂಡು ಯಾರೂ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸುವಂತ ಕೆಲಸವನ್ನ ಮಾಡ್ತಿಲ್ಲ, ಸರಿಯಾದಂತ ಈ 40% ಕಮಿಷನ್ ಅಂತ ಕ್ಯಾಂಪೇನ್ ಏನು ಮಾಡಿದ್ರು ಅಂತ ಕ್ಯಾಂಪೇನ್ ಬಿಜೆಪಿ ಕಡೆಯಿಂದ ಆಗ್ತಿಲ್ಲ. ಹೀಗಾಗಿ ಹೈಕಮಾಂಡ್ ಗರಂ ಆಗಿ ಬಿಟ್ಟಿದೆ. ಇಂಥ ಒಳ್ಳೆ ಅಸ್ತ್ರ ಸಿಕ್ಕರೂ ಕೂಡ ವಿಪಕ್ಷ ಆಗಿ ಫೇಲ್ಯೂರ್ ಆಗ್ಬಿಟ್ಟಿದ್ದಾರಲ್ಲ, ಅವರೇನಾದ್ರೂ ವಿಪಕ್ಷ ಸ್ಥಾನದಲ್ಲಿದ್ದರೆ ಹಬ್ಬ ಮಾಡ್ಬಿಡ್ತಾ ಇದ್ರು, ನಿಮ್ಗೆ ಏನ್ರೋ ಆಗಿದೆ ಅಂತೇಳಿ ಹೈಕಮಾಂಡ್ ನಾಯಕರು ಗರಂ ಆಗಿದ್ದಾರೆ. ಹಾಗೆ ನಾಲ್ಕನೇ ಸುದ್ದಿಗೆ ಹೋಗೋಣ. ನೀಟ್ ಪರೀಕ್ಷೆಗೆ ಸಂಬಂಧಪಟ್ಟ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿದೆ. ನಮ್ಮಲ್ಲಿ ಒಂದೇ ಒಂದು ಪರೀಕ್ಷೆನ ನೆಟ್ಟಾಗಿ ನಡೆಸೋಕೆ ಸಾಧ್ಯ ಆಗಲ್ವಲ್ಲ ಅಂತ ಹೇಳಿ KPSC ಕರ್ಮಕಾಂಡ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಅದರಂತೆ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪುಟಗಟ್ಟಲೆ ಹೇಳ್ಬೋದು ಬಿಡಿ. ಹಿಂದೆ ಬೇಕಾದಷ್ಟು ವಿಡಿಯೋ ಕೂಡ ಮಾಡಿದ್ದೆ. ಅಲ್ಲಿ ಒಂದು ಓರ್ವ ದಕ್ಷ ಅಧಿಕಾರಿ ನೆಲೆ ನಿಲ್ಲೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ನೀಟ್ ಪರೀಕ್ಷೆ ವೈದ್ಯಕೀಯ ಪರೀಕ್ಷೆ ಇದು. ಈ ಪರೀಕ್ಷೆ ಮೂಲಕ ಅದ್ಭುತವಾದಂಥ ವೈದ್ಯರು ನಮ್ಮ ನಡುವೆ ಬರಬೇಕಾಗತ್ತೆ. ವೈದ್ಯರು ಅಂದ್ರೆ ಏನು? ನಮ್ಮ ಜೀವವನ್ನು ಉಳಿಸುವಂಥವ್ರು. ಇಲ್ಲೇ ಅಕ್ರಮ ನಡೆಸಿ, ಇಲ್ಲೇ ಭ್ರಷ್ಟಾಚಾರವನ್ನು ನಡೆಸಿ, ಅದಾದ ಬಳಿಕ ವೈದ್ಯರಾಗಿ ಹೊರಹೊಮ್ಮಿ ಬಂದ್ರೆ ನಮಗೆ ಎಂಥ ಟ್ರೀಟ್ಮೆಂಟ್ ಅನ್ನ ಕೊಡಬಹುದು ನೀವೆಲ್ಲರೂ ಕೂಡ ಯೋಚನೆ ಮಾಡಿ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಅಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿತ್ತು. ಇವತ್ತಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪ್ರಮುಖ ಕಿಂಗ್ ಪಿನ್ ಆಗಿರುವಂತ ರಾಕಿ ಅಲಿಯಾಸ್ ರಾಕೇಶ್ ರಂಜನ್ ಅನ್ನ ಸಿಬಿಐ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸರಿಯಾಗಿ ಪಾಠ ಕಲಿಸ್ಬೇಕು ಇಂಥವರಿಗೆ. ಇಂಥವರಿಂದಲೇ ಇವತ್ತು ನಮ್ಮ ದೇಶ ಇಂಥ ಸಮಸ್ಯೆಗಳು ನಲುಗ್ತಾ ಇರೋದು. ಒಂದು ಪರೀಕ್ಷೆನ ನೆಟ್ಟಾಗಿ ನಡೆಸೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿಯನ್ನ ಇಂಥವ್ರೆಲ್ಲರೂ ಕೂಡ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇವರ ಸ್ವಾರ್ಥ, ಇವರ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕಾಗಿ ಎಂತೆಂಥವ್ರನ್ನ ಬೀದಿಗೆ ತಂದು ಬಿಡ್ತಾರೆ. ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟು ಓದುವಂತಹ ಪ್ರಾಮಾಣಿಕವಾಗಿರ್ತಾರಲ್ಲ ವಿದ್ಯಾರ್ಥಿಗಳು, ಅಂಥವ್ರು ಪ್ರತಿದಿನ ಕಣ್ಣೀರು ಹಾಕುವಂತ ಪರಿಸ್ಥಿತಿನ ತಂದೊಡ್ಡು ಬಿಡ್ತಾರೆ. ಓಕೆ, ಸಿಬಿಐ 6 FIR ಅನ್ನು ದಾಖಲಿಸಿಕೊಂಡಿದೆ. 8ಕ್ಕೂ ಅಧಿಕ ಮಂದಿಯನ್ನ ಈಗಾಗಲೇ ಬಂಧಿಸಿದೆ. ಇನ್ನು ಪ್ರಕರಣದ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿದೆ. 18ಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. 18ಕ್ಕೆ ಏನ್ ಬೆಳವಣಿಗೆ ಆಗುತ್ತೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. 8ನೇ ತಾರೀಕು ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿತ್ತು. ಅವತ್ತು ಬಹಳ ಸ್ಪಷ್ಟವಾಗಿ ಹೇಳಿತ್ತು ಸುಪ್ರೀಂ ಕೋರ್ಟ್, ಇದರಲ್ಲಿ ಸರಿಯಾದಂತ ಮಾಹಿತಿ ನಮಗೆ ಸಿಗದೇ ಇದ್ರೆ ಮರುಪರೀಕ್ಷೆಗೆ ಆದೇಶವನ್ನು ಹೊರಡಿಸಬೇಕಾಗತ್ತೆ ಅಂತ. ಹಾಗೇನಾದ್ರೂ ಆದೇಶವನ್ನು ಹೊರಡಿಸ್ಬಿಟ್ರೆ ಬಹಳ ದೊಡ್ಡ ಬೆಳವಣಿಗೆ ಆಗುತ್ತೆ. ನೋಡೋಣ ನೀಟ್ ಪರೀಕ್ಷೆಗೆ ಸಂಬಂಧಪಟ್ಟಾಗ ಏನಾಗುತ್ತೆ ಅಂತ. ಒಟ್ಟಾರೆಯಾಗಿ ಕಿಂಗ್ ಪಿನ್ ಬಂಧನ ಆಗಿದೆ. ಹಾಗೆ ಮುಂದಿನ ಸುದ್ದಿಯನ್ನ ಗಮನಿಸೋಣ. ಬಹಳ ಇಂಟ್ರೆಸ್ಟಿಂಗ್ ಸುದ್ದಿ ಅಂತ ನನಗನಿಸ್ತು ಇದು. ಇದು ಗುಜರಾತ್ ರಾಜ್ಯಕ್ಕೆ ಸಂಬಂಧಪಟ್ಟಂತ ಸುದ್ದಿ. ಒಂದು ಕಡೆ ನಮ್ಮ ನಾಯಕರೆಲ್ಲರೂ ಕೂಡ ಹೇಳ್ತಿದ್ದಾರೆ, ನಾವು ನಿರುದ್ಯೋಗ ಸಮಸ್ಯೆಯನ್ನ ಹೊಡೆದೋಡಿಸುವಂತ ಕೆಲಸವನ್ನ ಮಾಡ್ತಿದ್ದೇವೆ, ಸಾಕಷ್ಟು ಉದ್ಯೋಗ ಸೃಷ್ಟಿಯನ್ನ ಮಾಡ್ತಿದ್ದೇವೆ, ಈಗ ಯುವಕರು ಉದ್ಯೋಗಕ್ಕಾಗಿ ಒದ್ದಾಡುವಂತ ಪರಿಸ್ಥಿತಿ ಇಲ್ಲ, ನಾವೆಲ್ಲರೂ ಕೂಡ ಒಂದು ಅದ್ಭುತವಾದಂಥ ದೇಶವನ್ನೇ ಕಟ್ತಾ ಇದ್ದೇವೆ ಎನ್ನುವಂತ ಭಾಷಣವನ್ನ ಕಂಡ ಕಂಡಲ್ಲಿ ಬಿಗಿತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆದ್ರೆ ಅಸಲಿ ವಿಚಾರ ಸತ್ಯ ಏನಪ್ಪಾ ಅಂದ್ರೆ, ಉದ್ಯೋಗವನ್ನ ಸೃಷ್ಟಿ ಮಾಡುವಲ್ಲಿ ಇವರೆಲ್ಲರೂ ಕೂಡ ವಿಫಲರಾಗ್ತಿದ್ದಾರೆ. ಯುವ ಜನತೆ ಉದ್ಯೋಗ ಇಲ್ಲದೆ ಒದ್ದಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಹಗಲು ರಾತ್ರಿ ಅನ್ನೋದೇ ವಾಟ್ಸಪ್, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಇದರಲ್ಲೇ ಮುಳುಗೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಿರುದ್ಯೋಗಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದಷ್ಟು ಅಂಕಿಅಂಶಗಳು ಸಿಗ್ತಾ ಇದ್ರೆ ನಮಗೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇದೇ ಗುಜರಾತ್ ರಾಜ್ಯದಲ್ಲಿ ಒಂದು ಹೋಟೆಲ್ನಲ್ಲಿ ಈ ಉದ್ಯೋಗಕ್ಕೋಸ್ಕರ ಇಂಟರ್ವ್ಯೂ ಅನ್ನ ಕರೆಯಲಾಗಿತ್ತು. ಒಂದು ಖಾಸಗಿ ಕಂಪನಿಯ ಇಂಟರ್ವ್ಯೂ ಅದು. ಆ ಹೋಟೆಲ್ ಹೆಸರು ಅಂಕ್ಲೇಶ್ವರ್ ಎನ್ನುವಂತ ಒಂದು ಭಾಗದ ಹೋಟೆಲ್ನಲ್ಲಿ ಕರೆಯಲಾದಂತ ಇಂಟರ್ವ್ಯೂ ಅದು. BE qualification ಹಾಗೆ ITI qualification ಯಾರ್ಯಾರು ಪಡ್ಕೊಂಡಿದ್ದಾರೋ ಅವರಿಗೋಸ್ಕರ ಕರೆದಂತ ಇಂಟರ್ವ್ಯೂ ಅದು. ಒಂದು ಒಳ್ಳೆ ಪ್ಲೇಸ್ನಲ್ಲಿ ಇಂಟರ್ವ್ಯೂ ನಡೀತಾ ಇರುತ್ತೆ. ಹೆಚ್ಚು ಕಡಿಮೆ ಒಂದು 3-4 ಪೋಸ್ಟ್ಗಳಿಗೆ ನಡೀತಿದ್ದಂಥ ಇಂಟರ್ವ್ಯೂ. ಎಷ್ಟು ಜನ ಬಂದಿದ್ರು ಗೊತ್ತಾ? ಹೆಚ್ಚು ಕಡಿಮೆ 1,000ರಿಂದ 1,500 ಜನ ಬಂದು ಬಿಟ್ಟಿದ್ದಾರೆ. ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ಆ ಜಾಗದಲ್ಲಿ ಕಾಲ್ತುಳಿತ ಆಗುವಂತ ಸಾಧ್ಯತೆ ಇತ್ತು. ಆ ವಿಡಿಯೋಸ್ಗಳನ್ನ ಗಮನಿಸ್ತಾ ಇದ್ದೀರಿ. ಆ ವಿಡಿಯೋಸ್ ಅಲ್ಲಿ ನೀವು ನೋಡ್ತಾ ಇದ್ದೀರಿ, ಆ ಒಂದು ಗ್ರಿಲ್ ಇರುತ್ತಲ್ಲ, ಆ ಗ್ರಿಲ್ ಅನ್ನ ತುಂಡು ಮಾಡಿ ಕೆಳಗಡೆ ಬಿದ್ದು ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಜನ ನೂಕಾಟ, ತಳ್ಳಾಟ ಅಂಥದ್ದೆಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಇವತ್ತಿಗೂ ಕೂಡ ಗುಜರಾತ್ ಸೇರಿದಂತೆ ಸಾಕಷ್ಟು ರಾಜ್ಯಗಳಲ್ಲಿ ಅಂತಹ ಪರಿಸ್ಥಿತಿ ಇದೆ. ಸಣ್ಣ ಪುಟ್ಟ ಪೋಸ್ಟಿಗೆ 1-2 ಪೋಸ್ಟಿಗೆ 2,000 3,000 ಜನ ಬಂದು ಸಾಲಲ್ಲಿ ನಿಂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸೊಲ್ಯೂಷನ್ ಏನು, ಪರಿಹಾರ ಏನು ಒಂದು ಅರ್ಥ ಆಗ್ತಿಲ್ಲ. ಆದರೆ ರಾಜಕೀಯ ನಾಯಕರು ಮಾತ್ರ ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಅಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ, ಇಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀವಿ, ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸ್ತೀವಿ ಅಂತ ಭಾಷಣ ಬಿಗಿತಾರೆ. ಆದರೆ ವಾಸ್ತವ ಪರಿಸ್ಥಿತಿ ನೋಡಿದ್ರೆ ಹೀಗಿದೆ. ಇದೇನೋ ವಿಡಿಯೋ ಮಾಡ್ಕೊಂಡಿದ್ದಾರೆ, ವೈರಲ್ ಆಗಿದೆ. ಇಂಥದ್ದು ಬಹಳಷ್ಟು ಕಡೆಗಳಲ್ಲಿ ನಾವೆಲ್ಲರೂ ಕೂಡ ನೋಡ್ತಿರ್ತೀವಿ. ಆ ಕಾರಣಕ್ಕಾಗಿ ಆ ಸುದ್ದಿಯನ್ನು ಎತ್ಕೊಂಡೆ ಇವತ್ತು. ಹಾಗೆ ಮುಂದಿನ ಸುದ್ದಿಯನ್ನು ಗಮನಿಸೋಣ. ಆರನೇ ಸುದ್ದಿ, ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಲವ್ ಜಿಹಾದ್ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಆದರೆ ಇದೀಗ CID ಅಧಿಕಾರಿಗಳು ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಆ ಯಾವ ವಿಚಾರವೂ ಕೂಡ ಉಲ್ಲೇಖ ಇಲ್ಲ. CID ಅಧಿಕಾರಿಗಳ ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಇಬ್ರು ಕೂಡ ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ರು. BCA ಮಾಡುವಂತ ಸಂದರ್ಭದಲ್ಲಿ ಪರಸ್ಪರ ಸ್ನೇಹ ಶುರುವಾಗಿದೆ, ಪರಸ್ಪರ ಪ್ರೀತಿಗೆ ತಿರುಗಿದೆ. ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಅದಾದ ಬಳಿಕ ಮದುವೆ ಆಗುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವರಿಬ್ಬರ ನಡುವೆ ಮನಸ್ತಾಪ ಶುರುವಾಗತ್ತೆ. ಮದುವೆ ಆಗೋದಕ್ಕೆ ನೇಹಾ ಹಿರೇಮಠ ನಿರಾಕರಿಸ್ತಾಳೆ. ಈ ಕಾರಣಕ್ಕಾಗಿ ಆತ ಪ್ರೀ ಪ್ಲಾನ್ ಮಾಡಿಕೊಂಡು ಮೊದಲೇ ಸಂಚು ರೂಪಿಸಿ ಚಾಕು ತೆಗೆದುಕೊಂಡು ಬಂದು ಅವತ್ತು BVB ಕಾಲೇಜಿನಲ್ಲಿ ಏಪ್ರಿಲ್ 18ನೇ ತಾರೀಕು ನೀ ನನಗೆ ಮೋಸ ಮಾಡ್ತೀಯಾ ಅಂತೇಳಿ ಆತ ನಿರಂತರವಾಗಿ ಚಾಕು ಚುಚ್ಚಿಬಿಟ್ಟಂತೆ. ಆತನ ರಕ್ಕಸ ಕೃತ್ಯವನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆತ ರಾಕ್ಷಸನೇ, ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಬೇಕಾಗತ್ತೆ. ಆದರೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತ ವಿಚಾರ ಇದು. ಹಾಗೆ ಕೊನೆಯ ಸುದ್ದಿಯನ್ನು ಗಮನಿಸೋಣ. ಚಾಂಪಿಯನ್ಸ್ ಟ್ರೋಫಿಗೆ ಸಂಬಂಧಪಟ್ಟ ಹಾಗೆ ಮುಂದಿನ ವರ್ಷ ಇದೆ 2025ರಲ್ಲಿ. ಈ ಬಾರಿ ಪಾಕಿಸ್ತಾನ ಆತಿಥ್ಯವನ್ನು ವಹಿಸ್ತಾ ಇದೆ. ಆದರೆ ಭಾರತ ತಂಡ ಪಾಕಿಸ್ತಾನಕ್ಕೆ ಹೋಗೋದಿಲ್ಲ ಅಂತ ಹೇಳಿ BCCI ಒಂದು ಹಂತಕ್ಕೆ ಸ್ಪಷ್ಟನೆ ಕೊಟ್ಟಾಗಿದೆ. ಶ್ರೀಲಂಕಾ ಅಥವಾ ದುಬೈನಲ್ಲಿ ಈ ಚಾಂಪಿಯನ್ಸ್ ಟ್ರೋಫಿ ಭಾರತ ಮ್ಯಾಚ್ ಏನಿರುತ್ತೆ ಅಲ್ಲಿ ಆಯೋಜನೆ ಮಾಡಿ ಎನ್ನುವ ರೀತಿಯಲ್ಲಿ BCCI ಇದೀಗ ಹೇಳಿದೆ. ಯಾವುದೇ ಕಾರಣಕ್ಕೂ ನಾವಂತೂ ಪಾಕಿಸ್ತಾನಕ್ಕೆ ಎಂಟ್ರಿ ಕೊಡೋದಿಲ್ಲ ಅಂತ. 2008ರ ಬಳಿಕ ಭಾರತ ತಂಡ ಪಾಕಿಸ್ತಾನಕ್ಕೆ ಹೋಗಿಲ್ಲ. ಪಾಕಿಸ್ತಾನದವರು ಆಗಾಗ ಭಾರತಕ್ಕೆ ಬಂದಿದ್ದಾರೆ, ಆದ್ರೆ ಭಾರತ ಹೋಗಿಲ್ಲ, ಹೋಗಲೂಬಾರದು. ಆ ಉಗ್ರಗಾಮಿಗಳನ್ನ ಪ್ರೋತ್ಸಾಹಿಸುವಂತ, ಉಗ್ರಗಾಮಿಗಳಿಗೆ ನೆಲೆ ಕೊಟ್ಟಂತಹ, ಉಗ್ರಗಾಮಿಗಳನ್ನ ಭಾರತ ವಿರುದ್ಧ ಚೂ ಬಿಟ್ಟು ಮತ್ತೆ ಮತ್ತೆ ನಾಗರಿಕರು ಸೈನಿಕರ ಸಾವಿಗೆ ಕಾರಣವಾಗುವಂತ ಆ ಪಾಕಿಸ್ತಾನಕ್ಕೆ ಭಾರತೀಯ ಆಟಗಾರರು ಕಾಲಿಡಬಾರದು. ಇದೀಗ BCCI ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದೆ. ಬಂಧುಗಳೇ, ಇದಿಷ್ಟು ಇವತ್ತಿನ ಸುದ್ದಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಅನ್ಸಿದ್ರೆ ಅದನ್ನು ಹೇಳಿ, ನಾವು ಬದಲಾವಣೆ ಮಾಡ್ಕೊಳ್ತೀವಿ. Thank you.